ಸೀತಮ್ಮನಿಗೆ ಇನ್ನೂ ಹೆಚ್ಚಿನ ಆಶ್ಚರ್ಯವಾಯಿತು. ಇವನೇಕೆ ಹೀಗೆ ಹೇಳುತ್ತಿದ್ದಾನೆಂದು ಆಕೆಯಿಂದ ಅರಿಯಲಾಗಲಿಲ್ಲ. ನಾನೇನು ಹುಡುಗಾಟ ಆಡಿದೆ? ಏನೂ ಗೊತ್ತಿಲ್ಲದವಳಂತೆ ಹೇಳ್ತೀಯಲ್ಲಮ್ಮ. ನೀನು 2 ಗಂಟೆಗೆ ಎದ್ದು ಚಪಾತಿ ಸುಟ್ಟಿದ್ದನ್ನು ನಾನು ನೋಡಲಿಲ್ಲವೆಂದುಕೊಂಡೆಯಾ? ನನ್ನ ಮೈ ಅಲುಗಿಸಿ ಮೂಕಳಂತೆ ಇದ್ದು ಈಗ ನನ್ನ ಹಾಸಿಗೆ ಮೇಲೆ ಮಲಗಿ ಈಗ ತಾನೇ ಎದ್ದವಳಂತೆ ಮಾತಾಡ್ತೀಯಲ್ಲ. ನಾನು ಎದ್ದು ನೀನು ಮಲಗಿರುವುದನ್ನು ನೋಡಿ ಇನ್ನೂ ಮಲಗಿಕೊಂಡೇ ಇದ್ದೀಯೆಂದು ತಿಳಿದು ಅಡುಗೆ ಮನೆಗೆ ಹೋಗಿ ಚಪಾತಿ ರಾಶಿ ನೋಡಿ ಆಶ್ಚರ್ಯಪಡಲೆಂದುಕೊಂಡಿರುವೆಯಲ್ಲವೇ? ನಾನೆಲ್ಲ ನೋಡಿದೆ ಬಿಡಮ್ಮ, ಅಷ್ಟು ಚಪಾತಿ ಏನಮ್ಮ ಸುಡೋದು? ಮಗನ ಒಂದೊಂದು ವಾಕ್ಯವೂ ಸೀತಮ್ಮನನ್ನು ಸ್ತಂಭೀಭೂತಳನ್ನಾಗಿ ಮಾಡಿತು. ನಾನು ಯಾವಾಗ ಚಪಾತಿಯನ್ನು ಸುಟ್ಟೆ? ಇವನು ನೋಡಿದ್ದಾದರೂ ಏನು ಎಂದುಕೊಂಡು ಮುಖದ ಮೇಲಿನ ಮುಸುಕು ತೆರೆದು ನೋಡಲು ಅಡುಗೆ ಮನೆಯಲ್ಲಿ ಬೆಳಕು ಕಾಣಿಸಿತು. ಅಡುಗೆ ಮನೆಯಲ್ಲಿ ದೀಪ ಉರಿಯುತ್ತಿದೆಯಲ್ಲ, ರಾತ್ರಿ ಮಲಗುವಾಗ ಆರಿಸಲಿಲ್ಲವೇ ಎಂದುಕೊಂಡ ಸೀತಮ್ಮನಿಗೆ ಒಳಗಡೆಯಿಂದ ಒಲೆ ಉರಿಯುತ್ತಿರುವ ಶಬ್ದ ಕೇಳಿಸುತ್ತಿದೆ. ಸೀತಮ್ಮನು ಅಡುಗೆ ಮನೆ ಒಲೆ ಉರಿಯುತ್ತಿರುವ ಹಾಗಿದೆಯಲ್ಲ ಎಂದುಕೊಂಡು ಮೆಲ್ಲನೆ ಎದ್ದು ಬಾಗಿಲ ಹತ್ತಿರ ಬಂದು ಬಗ್ಗಿ ನೋಡಿದಳು. ಅಡುಗೆ ಮನೆಯಲ್ಲೇನಿದೆ? ಒಲೆ ಧಗಧಗನೆಂದು ಉರಿಯುತ್ತಿದೆ. ಒಲೆ ಮುಂದೆ ಕುಳಿತಿರುವ ಹೇಮಲತೆಯು ಒಲೆಯೊಳಗೆ ತನ್ನೆರಡು ಕಾಲುಗಳನ್ನಿಟ್ಟು ರೊಟ್ಟಿಗಳನ್ನು ಬೇಯಿಸುತ್ತಿದ್ದಾಳೆ. ಹೇಮಲತೆಯು ಸೋಮನಾಥನ ಕಣ್ಣುಗಳಿಂದ ಸೀತಮ್ಮನಂತೆ ಕಂಡು ಸೀತಮ್ಮನ ಕಣ್ಣುಗಳಿಗೆ ಹೇಮಲತೆಯಂತೆಯೇ ಕಾಣುತ್ತಿದ್ದಳು. ಆ ಭಯಂಕರ ನೋಟವನ್ನು ನೋಡಿ ಸೀತಮ್ಮನು ಭೀತಿಯಿಂದ ತಲ್ಲಣಿಸಿದರೂ ದೆವ್ವ ಪಿಶಾಚಿಗಳ ಬಗ್ಗೆ ಅನುಭವವಿದ್ದುದರಿಂದ ಮರುಕ್ಷಣವೇ ಧೈರ್ಯ ತಂದುಕೊಂಡಳು. ಸೋಮನಾಥನು ನನಗಿಂತ ಮೊದಲೇ ಎದ್ದು ಈಕೆಯನ್ನು ನೋಡಿ ನನ್ನಮ್ಮನೆಂದೇ ಭಾವಿಸಿ ಮೋಸ ಹೋಗಿದ್ದಾನೆಂದುಕೊಂಡಳು. ಮಕ್ಕಳನ್ನು ಎಚ್ಚರಿಸಿದರೆ ಗಲಾಟೆಯಾಗುತ್ತದೆ, ಅಷ್ಟರಲ್ಲಿ ಈ ಪಿಶಾಚಿಯೂ ಓಡಿಹೋಗುತ್ತೆ ಎಂದುಕೊಂಡು ಮೆಲ್ಲನೆ ಕಣ್ಮರೆಯಾದಳು. ಸೋಮನಾಥನು ಆ ವೇಳೆಗಾಗಲೇ ನಿದ್ರಾದೇವಿಯನ್ನು ಆಲಿಂಗಿಸಿಕೊಂಡಿದ್ದನು. ಹಾಲಿನಲ್ಲಿ ಮೂಲೆಯಲ್ಲಿದ್ದ ಪೊರಕೆ ತೆಗೆದುಕೊಂಡ ಸೀತಮ್ಮನು ಮೆಲ್ಲನೆ ಅಡುಗೆ ಮನೆಗೆ ಹೋಗಿ ಪಿಶಾಚಿಯ ಹಿಂದೆ ನಿಂತು ಪೊರಕೆಯನ್ನೆತ್ತಿ ಅದರ ತಲೆಯ ಮೇಲೆ ರಪ್ಪೆಂದು ಹೊಡೆದಳು. ಪೊರಕೆಯ ಏಟು ಬೀಳುತ್ತಲೇ ಪಿಶಾಚಿಯು ವಿಕಾರವಾಗಿ ಕೂಗಿತು. ಸೀತಮ್ಮನು ಬೆಚ್ಚಿಬಿದ್ದರೂ ಹಿಂಜರಿಯದೆ ಇನ್ನೊಂದು ಏಟು ಹಾಕಬೇಕೆಂದು ಪೊರಕೆ ಎತ್ತುತ್ತಲೇ ಪಿಶಾಚಿಯು ಆ ಕ್ಷಣಮಾತ್ರದಲ್ಲೇ ಕಣ್ಮರೆಯಾಯಿತು. ಪಿಶಾಚಿ ಕುಳಿತ ಸ್ಥಳದಲ್ಲಿ ಹೊಗೆ ಎದ್ದು ಹಾಗೆ ಮೇಲಕ್ಕೆ ಹೋಯಿತು. ಆ ತಕ್ಷಣ ಕತ್ತಲು ಕವಿಯಿತು. ಸೀತಮ್ಮನು ಬೆಚ್ಚಿಬೀಳದೆ ವಿದ್ಯುತ್ ಗುಂಡಿಯಿದ್ದಲ್ಲಿಗೆ ಬಂದು ಗುಂಡಿ ಒತ್ತಲು ಬೆಳಕಾಯಿತು. ಒಲೆಯಲ್ಲಿ ಬೆಂಕಿಯಿಲ್ಲ.
ಪೇರಿಸಿಟ್ಟಿದ್ದ ಚಪಾತಿಗಳೆಲ್ಲ ಬೆರಣಿಗಳಾಗಿವೆ. ಒಲೆಯ ಪಕ್ಕದಲ್ಲೇ ಇದ್ದ ಬೆರಣಿಗಳನ್ನು ಪಿಶಾಚಿಯು ಜೋಡಿಸಿದ್ದುದರಿಂದ ಅವು ತಾಯಿ ಮಗನ ಕಣ್ಣುಗಳಿಗೆ ಚಪಾತಿಗಳಂತೆ ಕಾಣುತ್ತಿತ್ತು. ತನ್ನ ಮಗನ ಕಣ್ಣುಗಳಿಗೆ ಪಿಶಾಚಿಯಂತೆ ಕಂಡಿದ್ದರೆ ಅವನ ಗತಿ ಏನಾಗುತ್ತಿತ್ತೋ ಎಂದು ಸೀತಮ್ಮನು ಮಗನಿಗಾಗಿ ನಡುಗಿದಳು. ಹೇಮಲತೆ ಏಕೆ ಪಿಶಾಚಿಯಾಗಿ ಬಂದಳು ಎಂದು ಯೋಚನೆಯಲ್ಲಿರಲು ತಲೆಯ ಮೇಲಿಂದ ಸಣ್ಣ ಧ್ವನಿಯಲ್ಲಿ ನನಗೆ ಪೊರಕೆಯಿಂದ ಹೊಡೆದಿದ್ದೀಯ, ನಿನ್ನನ್ನೂ ನಿನ್ನ ಮಗನನ್ನೂ ಬಲಿ ತೆಗೆದುಕೊಳ್ಳದೆ ಬಿಡಲಾರೆ ಎಂಬ ಮಾತು ಕೇಳಿಸಿತು. ಆ ಮಾತು ಕೇಳಿ ಸೀತಮ್ಮನಿಗೆ ಭಯವಾಯಿತು. ನಾನು ಸತ್ತರೂ ಪರವಾಗಿಲ್ಲ, ನನ್ನ ಮಗನು ಉಳಿದರೆ ಸಾಕೆಂದುಕೊಂಡಳು.